ಪ್ರೀತಿಯ ವೀಕ್ಷಕರಿಗೆ Shankarananda TVಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ 2025 ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ 2025ರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ 11ನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತ್ ಇರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ 11ನೇ ತಾರೀಕು 1ನೇ ತಿಂಗಳು 2025ರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ 800 ರೂಪಾಯಿಗಳು ಇರುತ್ತೆ. 800 ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ 11ನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ, ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಇನ್ನು ಮೀನರಾಶಿಯವರಿಗೆ 2025 ಅದೃಷ್ಟವೋ ದುರಾದೃಷ್ಟವೋ ಅಥವಾ ಮಿಶ್ರ ಫಲಗಳನ್ನು ಕೊಡುವಂತಹ ವರ್ಷವೋ ಗಮನಿಸೋಣ. ನೋಡಿ, 2025ರಲ್ಲಿ ಒಂದೊಂದೇ ಅಂಶಗಳನ್ನು ನಾವು ಗಮನಿಸೋದಾಯಿತು ಅಂತ ಹೇಳಿದ್ರೆ, ಶಿಕ್ಷಣದ ವಿಚಾರ ಅಂತ ಬಂದ ಸಂದರ್ಭಕ್ಕೆ ಮೀನರಾಶಿಯಲ್ಲಿರ್ತಕ್ಕಂತಹ ಮೀನರಾಶಿಯ ವಿದ್ಯಾರ್ಥಿಗಳಿಗೆ ಬಹಳ ಶುಭ ಫಲ.
ದ್ವಿತೀಯ ಮತ್ತು ಚತುರ್ಥಾಧಿಪತಿಗಳು ಶುಭ ರೀತಿಯಲ್ಲಿ ಶುಭ ಸ್ಥಾನಗಳಲ್ಲಿ ಸಂಚಾರವನ್ನು ಮಾಡ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ವರ್ಷ ನಿಮಗೆ ಬಹಳ ಅನುಕೂಲತೆಗಳನ್ನು ನೀವು ನೋಡಿಕೊಳ್ಳಬಹುದು. ಜೊತೆಗೆ ರಾಶಿಯಲ್ಲೇ ಇರುವಂತಹ ರಾಹು ಮತ್ತು ಸಪ್ತಮದಲ್ಲಿರುವಂತಹ ಕೇತುಗಳು ತಮ್ಮ ಸ್ಥಾನದ ಸಂಚಾರವನ್ನು ಮಾಡ್ತಾರೆ. ಅಂದರೆ ಇಲ್ಲಿ ನಿಮಗೆ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೂ, ಮೀನರಾಶಿಯಲ್ಲಿರುವಂತಹ ರಾಹುವು ಕುಂಭರಾಶಿಗೂ, ಅಂದರೆ ಅದು ಒಂದು ಕೇತುವಿನಿಂದ ಸಂಪೂರ್ಣ ಅನುಗ್ರಹಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಜೊತೆಗೆ ನಿಮ್ಮ ಧನಸ್ಥಾನದ ಮೇಲೆ ರಾಹುವಿನ ದೃಷ್ಟಿ ಬೀಳುತ್ತೆ. ದಿಢೀರಂತ ಬರುವಂತಹ ರಾಜಯೋಗ, ದಿಢೀರಂತ ಆಗುವ ಬದಲಾವಣೆಗಳು, ದಿಢೀರ್ ಭೂ ಅಭಿವೃದ್ಧಿ, ದಿಢೀರಂತ ಆಸ್ತಿಗಳನ್ನು ಖರೀದಿ ಮಾಡ್ತೀರಿ, ದಿಢೀರಂತ ನಿಮಗೆ ಅನುಕೂಲತೆಗಳು ಜಾಸ್ತಿ. ಆದರೆ ಎಚ್ಚರ ತಪ್ಪಕ್ಕೆ ಹೋಗಬೇಡಿ. ಎಚ್ಚರ ತಪ್ಪಿದ್ರೋ ಆಪತ್ತು, ಇಲ್ಲ ಅಂದರೆ ಅತ್ಯುತ್ತಮವಾದ ಸಮಯ ಇದಾಗಿರುತ್ತೆ. ಮೀನರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳೆಲ್ಲ ಅತ್ಯುತ್ತಮವಾದ ಲಾಭಗತಿಯಲ್ಲೇ ಸಾಗ್ತಾ ಹೋಗುತ್ತೆ. ಬಾಲುದಾರಿಕಾ ವ್ಯವಹಾರವನ್ನು ನೂತನವಾಗಿ ಶುರು ಮಾಡಬೇಕು ಅಂದರೆ ಮಾಡೋಕ್ಕೆ ಹೋಗೋದು ಬೇಡ. ಕಾರಣ, ನಾವು ಬೇರೆಯವರನ್ನು ಬೆರಳು ಮಾಡಿ ತೋರಿಸೋದಕ್ಕಿಂತ ನಮ್ಮನ್ನು ನಾವೇ ಹೀಗೆ ತೋರಿಸ್ಕೊಂಬಿಟ್ರೆ ಒಳ್ಳೆಯದು. ಮೊದಲೇ ನಿಮಗೆ ಸಾಡೆ ಸಾತ್ ನಡೀತಾ ಇದೆ, ಅದು ಎಷ್ಟನೇ ಬಾರಿ ಅಂತ ಗುರುತು ಮಾಡ್ಕೊಳ್ಳಿ. ಎರಡನೇ ಬಾರಿಯಾಗಿದ್ದರೆ ಹೊಂಬು ಶನಿ ಏನೂ ಪ್ರಾಬ್ಲಮ್ ಇಲ್ಲ. ಪ್ರಥಮವಾ ಬಾರಿ ಬರ್ತಾ ಇದೆ ಅಥವಾ ಮೂರನೇ ಬಾರಿ ಬರ್ತಾ ಇದೆ ಅಂತಂದರೆ ಶನಿ ಪೀಡಾಕಾರಕನಾಗಿ ಸ್ವಲ್ಪ ಮಟ್ಟಕ್ಕೆ ಏರುಪೇರುಗಳನ್ನು ಸೃಷ್ಟಿ ಮಾಡಬಹುದು. ನಿಮ್ಮ ಒಂದು ರಾಶಿಯ ಸಂಚಾರವನ್ನು ಗಮನಿಸೋದಾಯಿತು ಅಂದರೆ ಲಾಭಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ನಿಮ್ಮ ಜನ್ಮಕ್ಕೆ ಬರ್ತಾ ಇರತಕ್ಕಂತಹದ್ದು ಒಂದಷ್ಟು ಜನ್ಮ ಶನಿ ದೋಷಗಳನ್ನು ಕೊಡ್ತಾನೆ. ಶನಿಯ ಕೆಲ ಪೀಡನೆಗಳು ದೇಹಕ್ಕೆ ಶುರುವಾಗಬಹುದು. ಶನಿಯ ಮೀನರಾಶಿ, ಅದರಲ್ಲೂ ಕಾಲಪುರುಷನ ಕೊನೆಯ ರಾಶಿಗೆ, ಕೊನೆಯ ಅಂಗಕ್ಕೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಕಾಲಿಗೆ ಸಂಬಂಧಪಟ್ಟ ಕಾಯಿಲೆಗಳು, ವೆರಿಕೋಸ್ ಆಗಬಹುದು ಅಥವಾ ಆರ್ಥರೈಟಿಸ್ ಆಗಬಹುದು, ಮೂಳೆಗಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ಕೊಟ್ಬಿಡ್ತಾನೆ. ಸ್ವಲ್ಪ ಮಟ್ಟಕ್ಕೆ ಜಾಗ್ರತೆಯಾಗಿರಬೇಕು ಆರೋಗ್ಯದ ವಿಚಾರದಲ್ಲಿ. ಆರೋಗ್ಯದ ಮೇಲೆ ಸ್ವಲ್ಪ ಮಟ್ಟಕ್ಕೆ ನಕಾರಾತ್ಮಕವಾದ ಪರಿಣಾಮಗಳನ್ನು ಬೀರುವ ಸಾಧ್ಯತೆಗಳು ಇದ್ದಾವೆ, ಹುಷಾರಾಗಿರಿ. ಐಶ್ವರ್ಯಕ್ಕೆ ಕೊರತೆ ಇಲ್ಲ, ಸಂಪತ್ತಿಗೆ ಮಿತಿ ಇಲ್ಲ, ವ್ಯಾಪಾರದಲ್ಲಿ ಏಳು ಬೀಳುಗಳಿಲ್ಲ, ಆದರೆ ಆರೋಗ್ಯಕ್ಕೆ ಹೊಡೆತ.
ಆರನೇ ಮನೆಗೆ ಬರ್ತಾ ಇರ್ತಕ್ಕಂತಹ ಕೇತು ದೇಹದಲ್ಲಿ ಅತ್ಯಧಿಕ ಉಷ್ಣಾಂಶ, ಪಿತ್ತದಿಂದ ಬರುವ ಕಾಯಿಲೆಗಳನ್ನು ಕೊಡ್ತಾನೆ. ರಕ್ತದ ಒತ್ತಡಗಳಾಗಿರಬಹುದು, ಟೆನ್ಷನ್ ಲೈಫ್, ಆರೋಗ್ಯ ಆರೋಗ್ಯ ಆರೋಗ್ಯ. ಮೀನ ರಾಶಿಯವರ ಆರೋಗ್ಯದ ಬಗ್ಗೆ ಕಾಳಜಿ ಮಾಡಬೇಕು. ಉದಾಸೀನ ಮಾಡ್ಕೋತೀರ, ಅಯ್ಯೋ ಇದ್ದದ್ದೇ ಬಿಡು, ಅದ್ದದ್ದೇ ಬಿಡು, ಇದ್ದದ್ದೇ ಅದ್ದದ್ದೇ, ಕೊನೆಗೆ ಬಿದ್ದು ಒದ್ದಾಡೋದೆ. ಏನೇ ಆದರೂ ಸಹ ವೈದ್ಯೋಪಚಾರವನ್ನು ಮಾಡಿಸ್ಕೊಳ್ಳಿ. ಸಣ್ಣ ಪುಟ್ಟದ್ದಾಗ್ತಾ ಇದೆ ಅಂದರೂ ಉದಾಸೀನ ಮಾಡಕ್ಕೆ ಹೋಗೋದು ಬೇಡ. ಇನ್ನು ವೈವಾಹಿಕ ಜೀವನ, ಪ್ರೇಮ ಜೀವನ ಹೇಗಿರುತ್ತಪ್ಪ 2025ರಲ್ಲಿ ಅಂತಂದರೆ, ರಾಹು ಅಂಶ ಕಳೆದುಕೊಂಡ ನಂತರ, ನಿಮ್ಮ ರಾಶಿಯಿಂದ ರಾಹುವಿನ ಅಂಶ ಕಳೆದುಕೊಂಡ ನಂತರ ನೋಡಿ, ನಿಮಗೆ ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೂರನೇ ದೃಷ್ಟಿಯನ್ನು, ಮೂರನೇ ದೃಷ್ಟಿಯಿಂದ ಮೇಷರಾಶಿಯನ್ನು ನೋಡುತ್ತೆ. ಮೇಷರಾಶಿಯನ್ನು ನೋಡೋ ಸಂದರ್ಭದಲ್ಲಿ ನಿಮಗೆ ಪ್ರೇಮ ವೈಫಲ್ಯಗಳನ್ನು ಕೊಟ್ಬಿಡ್ತಾನೆ. ನಿಮ್ಗೆ ಎಷ್ಟೇ ದೀರ್ಘಕಾಲದ ಪ್ರೇಮವಾಗಿರಲಿ, ಮದುವೆ ಹಂತಕ್ಕೆ ಬರ್ತಾ ಬರ್ತಾ ಮುರಿದು ಹೋಗ್ಬಿಡುತ್ತೆ. ಪ್ರೇಮಿಗಳಿಗೆ ಅಷ್ಟೊಂದು ಶುಭವಾದ ವಾತಾವರಣವಿಲ್ಲ. ಮೇ ನಂತರದಲ್ಲಿ ನೀವೇನಾದರೂ ಮದುವೆ ಗಿದ್ವೆ ಮಾಡ್ಕೊಂಡ್ಬಿಡ್ಬೇಕು, ಸಂಬಂಧನ ಗಟ್ಟಿ ಮಾಡ್ಕೊಂಡ್ಬಿಡ್ಬೇಕು ಅಂದರೆ ಮೇಗಿಂತ ಒಳಗಡೆ ಉತ್ತಮವಾದ ಮುಹೂರ್ತದಲ್ಲಿ ಮದುವೆಯನ್ನು ಮಾಡಿಕೊಳ್ಳೋದು ಒಳ್ಳೆಯದು. ಅದನ್ನು ಬಿಟ್ಟು ಬೇರೆ ಇಲ್ಲ, ನಾನು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ತೀನಿ ಅಂದರೆ ಮುಂದಕ್ಕಲ್ಲ, ಮದುವೆನೇ ಆಗೋದಿಲ್ಲ, ಪ್ರೇಮ ವಿವಾಹ ಹಂಗಾಗತ್ತೆ, ಹುಷಾರು. ವೈವಾಹಿಕ ಜೀವನ ಈಗಾಗಲೇ ಸಾಕಷ್ಟು ವೈವಾಹಿಕ ಜೀವನದಲ್ಲಿ ತೊಂದರೆಯನ್ನು, ತಾಪತ್ರಯಗಳನ್ನು ಅನುಭವಿಸ್ತಾ ಬರ್ತಾ ಇದ್ದೀರಿ. ಕಾರಣ ರಾಶಿಯಲ್ಲಿ ರಾಹು, ಸಪ್ತಮ ಭಾವದಲ್ಲಿ ಕೇತು, ಸಂಗಾತಿ ಜೊತೆಗೆ ಸಾಮರಸ್ಯ ಇಲ್ಲದ ಬದುಕು, ಕಿರಿಕಿರಿ, ಸಾಂಸಾರಿಕ ಕಲಹ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹನ್ನೂ ಸಹ ಎಷ್ಟೋ ಜನ ಹತ್ತು ಬಂದ್ಬಿಟ್ಟಿದ್ದೀರಿ. ಇನ್ನು ಸರಿನೇ ಹೋಗೋದಿಲ್ಲ ಅಂತ ಅಂದ್ಕೊಂಡಿರ್ತೀರಿ. ಸ್ವಲ್ಪ ತಾಳ್ಮೆಯಾಗಿದ್ದು ಮೇವರೆಗೂ ಇಬ್ಬರಲ್ಲಿ ಒಬ್ಬರು ಬಾಯಿ ಮುಚ್ಕೊಂಡು ಯಾವುದಕ್ಕೂ ಸಪೋರ್ಟ್ ಮಾಡ್ದ ಹಾಗೆ ಇರಿ. ಅದರಿಂದ ನಿಮಗೆ ಒಳ್ಳೆ ಬೆಳವಣಿಗೆ ಉಂಟಾಗತ್ತೆ, ಒಳ್ಳೆ ಏಳಿಗೆಗಳು ಉಂಟಾಗತ್ತೆ. ಮೇ ನಂತರದಲ್ಲಿ ಶುಭ ರೀತಿಯಾಗಿ ಮತ್ತೆ ಸಂಸಾರ ಕಲಹಗಳಿಲ್ಲದೆ ಬದುಕುವ ಒಂದು ಜೀವನ ಉಂಟಾಗ್ತದೆ. ಇನ್ನು ಕುಟುಂಬದ ವಿಚಾರ ಅಂತ ಬಂದ ಸಂದರ್ಭಕ್ಕೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಬಿರುಕುಗಳು ನೋಡಿ. ಮೀನರಾಶಿಯವರಿಗೆ ನಾವು ಪ್ರತಿ ಬಾರಿಯೂ ಹೇಳ್ತಿರ್ತೀವಿ, ನಿಮ್ಮನ್ನು ಉಪಯೋಗಿಸಿಕೊಳ್ಳುವಂತಹ ಜನರೇ ಜಾಸ್ತಿ ಹೊರತು ಬೇರೆ ಇನ್ನೇನು ಅಲ್ಲ. ನೀವು ಮುಟ್ಟಾಳರಾಗಬೇಡಿ, ನೀವು ಮೂಢರಾಗಬೇಡಿ, ನೀವು ಸರಿಯಾದ ರೀತಿಯಲ್ಲಿ ಜೀವನವನ್ನು ಮುಂದುವರಿಸ್ಕೊಂಡು ಹೋಗಿ. ಅದರಿಂದ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಬಂದರೂ ಸಹ ನಿಮ್ಮ ಮನಸ್ಸು ಮತ್ತು ಬುದ್ಧಿ ಈಗಿನ ಕಾಲಕ್ಕೆ ತಕ್ಕ ಹಾಗೆ, ಈಗಿನ ಕಾಲದ ಜನರ ಮೆಂಟ್ಯಾಲಿಟಿಗೆ ತಕ್ಕ ಹಾಗೆ ಯೋಚನೆ ಮಾಡಿ. ನೀವು ಏನೋ ಒಂದು ಯೋಚನೆ ಮಾಡ್ತೀರಾ, ಆದರೆ ಅದು ಬೇರೆ ಇನ್ನೇನೋ ಒಂದಾಗಿ ಹೋಗ್ಬಿಡತ್ತೆ, ಅದು ಸಮಸ್ಯೆಗೆ ಕಾರಣವಾಗತ್ತೆ. ಹಾಗಾಗೋದು ಬೇಡ. ಏನೇ ಇದ್ದರೂ ಒಂದಿಷ್ಟು ಜೀವನದಲ್ಲಿ ದೇವರ ಅನುಗ್ರಹ, ದೇವರ ಪ್ರೀತಿಗಳು ಇರಬೇಕು ಅಂದರೆ ಸ್ವಲ್ಪ ದೇವರ ಒಂದು ವಿಚಾರಗಳನ್ನು ಕೇಳಿ, ದೇವರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಿ. ಅವಾಗೇನಾದರೂ ದೇವರ ಸೂಚನೆಗಳ ಅನುಸಾರವಾಗಿ ನಿಮ್ಗೇನಾದರೂ ಆ ಕೆಲಸ ಮಾಡಬಹುದು ಅಂತ ಅನಿಸಿದರೆ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯದಾಗಲಿ. ಎಷ್ಟು ಹೇಳಿದರೂ ಕೆಲವೊಂದು ಸಲ ಮೀನ ರಾಶಿಗೆ ಹೊಳೆನಲ್ಲಿ ಹುಣಸೆ ಹಣ್ಣು ಕಿವುಚ್ದಂಗೆ ಅವ್ರ ಬುದ್ಧಿ ಕೇಳಲ್ಲ. ಅನುಭವಿಸಿದ ಮೇಲೆ ಅಯ್ಯೋ ಹೀಗಾಯಿತು ಅಂತ ತಲೆ ಮೇಲೆ ಕೈ ಹೊತ್ಕೊತಾರೆ. ಸ್ವಲ್ಪ ಯಾರಿಗೂ ಶ್ಯೂರಿಟಿ ಹಾಕೋದಕ್ಕೆ, ಸಾಲ ಗೀಲ ಕೊಡೋದಕ್ಕೆ ಹೋಗಬೇಡಿ, ಹುಷಾರಾಗಿರಿ. ಭೂಮಿ, ಆಸ್ತಿ, ವಾಹನ ಈ ಖರೀದಿಗಳ ವಿಚಾರವನ್ನು ನೋಡಿದಾಗ ನೂತನ ವಾಹನಗಳ ಖರೀದಿ ಮಾಡ್ತೀರಿ. ಭೂ ಆಸ್ತಿಯ ಲಾಭಗಳು ತುಂಬ ಚೆನ್ನಾಗಾಗುತ್ತೆ. ದಿಢೀರ್ ಲಾಭಗಳು ನಿಮಗೆ ಬರ್ತಕ್ಕಂತಹದ್ದು. ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಶಿಕ್ಷಕರ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು, ಸರ್ಕಾರಿ ಉದ್ಯೋಗಿಗಳಿಗೆ, ಸರ್ಕಾರದ ಉದ್ಯೋಗದ ಅನ್ವೇಷಣೆಯಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾದ ಲಾಭಗಳು ಈ ವರ್ಷ ಇದೆ. ಒಳ್ಳೆಯ ಫಲಿತಗಳು ನಿಮಗೆ ಈ ವರ್ಷ ಇರ್ತಕ್ಕಂಥದ್ದು. ಶುಭವಾದ ವಾತಾವರಣ ಮೀನರಾಶಿಯವರಿಗೆ. ಆದಾಗ್ಯೂ ಈ ಶನಿ ಪೀಡನೆಯನ್ನು ನೀವು ಕಳ್ಕೊಳ್ಳೋದಕ್ಕೋಸ್ಕರವಾಗಿ 11ನೇ ತಾರೀಕು 1ನೇ ತಿಂಗಳು 2025ರ ಶನಿ ಪ್ರದೋಷದ ಶನಿವಾರದ ಕಾಲದಲ್ಲಿ ಮಾಡ್ತಾ ಇರುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಪೂಜೆಯನ್ನು ಮಾಡಿ, ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರವನ್ನು ಕಳಿಸಿ 800 ರೂಪಾಯಿ ಶುಲ್ಕವನ್ನು ಕಟ್ಟಿ ಅದರಿಂದ ನಿಮಗೆ ನಿಮ್ಮ ಹೆಸರಿನಲ್ಲಿ ಪೂಜೆಯಾಗುತ್ತೆ. ಅದರ ಜೊತೆಗೆ ಪೂಜೆಯ ನಂತರದಲ್ಲಿ ಮಹಾಪ್ರಸಾದವೂ ಸಹ ನಿಮ್ಮ ಮನೆಗೇ ಬಂದು ಸೇರುತ್ತೆ. ಕೊರಿಯರ್ನ ಮುಖಾಂತರವಾಗಿ ಶನಿ ರಕ್ಷಾ ಕವಚ ಮತ್ತು ಯಾಗದ ಶನಿ ರಕ್ಷೆಯೂ ಸಹ ನಿಮಗೆ ಬರುತ್ತೆ. ರಕ್ಷೆಯನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ತಾ ಇರಿ. ರಕ್ಷಾ ಕವಚವನ್ನು ಕೈಗೆ ಕಟ್ಕೋಬೇಕು. ಅದರಿಂದ ಶನಿ ಪೀಡನೆಗಳು, ಸಾಡೆ ಸಾತಿನ ಪೀಡನೆಗಳಾಗಬಹುದು, ಇನ್ಯಾವುದೇ ರೀತಿಯದ್ದಾಗಿರ್ಬೋದು, ಎಲ್ಲವೂ ಸಹ ಹೋಗುತ್ತೆ. ಶುಭವಾದ ವಾತಾವರಣ ಬರುತ್ತೆ ಅಂತ ಹೇಳ್ತಾ 2025ರಲ್ಲಿ ನೀವು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರವನ್ನು ನೋಡೋದಾಯಿತು ಅಂದರೆ, ಮೊದಲನೇದಾಗಿ ಸಾಮಾಜಿಕ ಪರಿಹಾರ. ಪ್ರಕೃತಿಯನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಸಾಧ್ಯವಾದ ಕಡೆ ಗಿಡಗಳನ್ನು ನೆಟ್ಟು ಪೋಷಣೆಯನ್ನು ಮಾಡಿ. ಅದರಿಂದ ಎಷ್ಟೋ ಜೀವಜಂತುಗಳಿಗೆ ತುಂಬ ಸಹಾಯಕವಾಗತ್ತೆ. ಪ್ರಕೃತಿಯನ್ನು ಉಳಿಸಿದ್ದಕ್ಕೆ ಪಶುಪತಿನಾಥನೇ ನಿಮ್ಗೆ ಹರಸಿ ಹಾರೈಸಿದಾಗ ಇನ್ನೇನು ದೇವರ ಆಶೀರ್ವಾದ ನಮಗೆ ಸಿಕ್ಕಿದಾಗ ಈ ಜನ್ಮಜಾತಕ ಮತ್ತೊಂದು ಮಗದೊಂದು ಅದೆಲ್ಲ ಏನೂ ಬೇಕಾಗಿರೋದಿಲ್ಲ. ಇನ್ನು ಅದೇ ರೀತಿಯಾಗಿ ಸಾಧ್ಯವಾದ ಕಡೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ. ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡಿ. ನೀವಿಡುವಂತಹ ಒಂದು ಒಂದು ಹನಿ ನೀರು ಅದೆಷ್ಟೋ ಜೀವಿಗಳಿಗೆ, ಜಂತುಗಳಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅವುಗಳ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೆ ಆಧಾರವಾಗುತ್ತೆ.
ಆಧಾರವಾಗುತ್ತೆ. ಅದರಿಂದ ದೇವರ ಅನುಗ್ರಹವೂ ಸಹ ನಿಮಗೆ ಪ್ರಾಪ್ತವಾಗುತ್ತೆ. ಒಂದು ಜೀವಿಯ ಜೀವ ಉಳಿಸಿದ ಪುಣ್ಯದ ಫಲವನ್ನು ನೀವು ಅನುಭವಿಸ್ತೀರಿ. ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇನ್ನು ಅಮಾವಾಸ್ಯೆಗಳ ಪರ್ವಕಾಲದಲ್ಲಿ ಮಾಡುವಂತಹ ಮೂಲಿಕಾ ತಾಯತ ಅದನ್ನು ನಿಮ್ಮ ದೇಹದಲ್ಲಿ ಧರಿಸ್ಕೊಳ್ಳಿ. ಬೇಕಾಗಿರುವಂಥವರು ಬುಕ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಸರ್ವಕಾರ್ಯ ಸಿದ್ಧಿ, ಏನೇ ಕೆಲಸಗಳು ಸಿದ್ಧಿಯಾಗಬೇಕಂದ್ರೂ ಅದ್ರ ಜೊತೆಗೆ ಈ ಮಾಟಮಂತ್ರ ದೋಷ, ದೃಷ್ಟಿದೋಷ, ಮನುಷ್ಯ ಕಣ್ಣಿನ ದೃಷ್ಟಿ, ಏನೇನೋ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದು ಬಂದು ಹೋಗ್ತಾ ಇರುತ್ತೆ. ಹಾಗಾಗಿ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಮಾಡುವಂತಹ ಮೂಲಿಕಾ ತಾಯತವನ್ನು ನಿಮ್ಮ ದೇಹದಲ್ಲಿ ಬೆಳ್ಳಿ ಧಾತುವಿನಲ್ಲೋ ಅಥವಾ ಸಾಮಾನ್ಯ ಧಾತುವಿನ ತಾಯತದಲ್ಲೋ ಧರಿಸಿ, ಅದರಿಂದ ಒಳ್ಳೆಯದಾಗತ್ತೆ. ಇನ್ನು 2025ರ ಮೀನರಾಶಿಯ ವರ್ಷ ಭವಿಷ್ಯದ ಆಧ್ಯಾತ್ಮಿಕ ಪರಿಹಾರವನ್ನು ನೋಡೋದಾಯಿತು ಅಂದರೆ 5 ಅರಳಿ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕು. ಅದರ ಜೊತೆಗೆ ಓಂ ಐಂ ಹ್ರೀಂ ಶ್ರೀಂ ಓಂ ಶ್ರೀ ಲಲಿತಾ ತ್ರಿಪುರ ಸುಂದರ್ಯೈ ನಮಃ, ಓಂ ಐಂ ಹ್ರೀಂ ಶ್ರೀಂ ಓಂ ಶ್ರೀ ಲಲಿತಾ ತ್ರಿಪುರ ಸುಂದರ್ಯೈ ನಮಃ ಈ ಮಂತ್ರವನ್ನು 108 ಬಾರಿ ನೀವು ಹೇಳಬೇಕು. ಇದರಿಂದ ಅಪಾರವಾಗಿರ್ತಕ್ಕಂತಹ ದೈವದ ಆಶೀರ್ವಾದ, ಏನೇ ಕೊರೆಗಳಿದ್ದರೂ ಸಹ ದೇವರ ಆಶೀರ್ವಾದದಿಂದ ಮುಚ್ಚೋಗತ್ತೆ. ಹೇಳಿದ ಪರಿಹಾರಗಳನ್ನು ಸರಿಯಾದ ಕ್ರಮದಲ್ಲಿ ಫಾಲೋ ಮಾಡಿ ಶುಭವಾದ ವಾತಾವರಣ ಉಂಟಾಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಜೀವನದಲ್ಲಿ ಸುಖ ಸೌಕರ್ಯಗಳು ವೃದ್ಧಿಯಾಗಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ 2025ರ ವರ್ಷ ಭವಿಷ್ಯ ಮೀನರಾಶಿಯವರಿಗೆ ಹೇಗಿದೆ ಅನ್ನುವಂತಹ ಮಾಹಿತಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.